ಇದು ಇಷ್ಟು ಜನ ಸೇರಿದಂದ್ರಲ್ಲಿ ಒಬ್ಬ ಅಮಾಯಕ ಅಂತ ಹೇಳಿಕೊಂಡು ಮಾತ್ರ, ಯಾರೋ ಒಬ್ಬ ರೋಡಿ ಸತ್ತರೆ ನಾವು ಅಷ್ಟು ಏನು ರಾಜ್ಯಕ್ಕೆ ಮಾಡಿಕೊಂಡು ಆ ರೀತಿ ನಾವು ಮಾಡ್ತಲ್ಲ.
ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುವ್ಯವಸ್ಥೆಯನ್ನು ಹದಗೆಟ್ಟಿರುವುದು ನಮ್ಮ ಇಲ್ಲಿನ ನಾಯಕರುಗಳಾಗಿದ್ದಾರೆ.
ಬಚ್ಪೆ ಚಲೋ ಎಂಬ ಒಂದು ಕಾರ್ಯಕ್ರಮವನ್ನು ಪರ್ಮಿಷನ್ ಇಲ್ಲದೆ ಹಮ್ಮಿಕೊಂಡಿದ್ದು, ಅವರ ಮೇಲೆ ಪ್ರಕರಣಗಳನ್ನು FIR ಅನ್ನು ದಾಖಲಿಸದೇ ಇರುವಂಥದ್ದು.
ಈ ಜಿಲ್ಲೆಯ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂಥ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು?
ಈ ಬಜರಂಗ ದಳ ಅವರು ಎಲ್ಲರೂ ಕೂಡ ಈ ರೀತಿ ವರ್ತನೆ ಮಾಡುವ ಅವರು ಶಾಂತಿ ಕಲ್ಪನೆ ಮಾಡಬೇಕು.
ಒಂದು ಸ್ವತಂತ್ರವಾಗಿ ಒಂದು ಮಹಿಳೆ ನಡೆದರೆ ಆವತ್ತಾಗಿದೆ ಭಾರತ ಸ್ವತಂತ್ರವಾದದ್ದು ಎಂದು ಹೇಳಿದ ಮಾತು ಇಲ್ಲಿ ಗಮನಾರ್ಹ. ಮಧ್ಯಾಹ್ನ ಹೊತ್ತಿಗೆ, ಬಿಸಿಲಿರುವ ಹೊತ್ತಿಗೆ ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ನಡೆಯಲು ಅಸಾಧ್ಯವಾಗಿದೆ.
ನಾವು ಪೊಲೀಸ್ ಇಲಾಖೆಯ ಮೇಲೆ ಇಟ್ಟಂತಹ ಭರವಸೆ ಅದು ಹುಸಿಯಾಗ್ತಾ ಇದೆ.
ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು, ರೋಡಿಸಮ್, ಒಬ್ಬರನ್ನು ಕೊಂದು ಇನ್ನೊಬ್ಬರು ಕೊಲ್ತಾನೆ, ಅದು ಏನು ಅದು ಚಿಂತೆ ಇಲ್ಲ. ಅದು ಈಗ ಇವತ್ತಿನ ಕೊಲೆ ಕೂಡ ಮುಸಲ್ಮಾನರು ಯಾರಾದರೂ ಒಬ್ಬ ರೋಡಿ ಆಗಿದ್ದರು ಕೂಡ ಇನ್ನೊಬ್ಬರು ಕೊಂದಿದ್ರು ಅದು ನಾವು ಅಷ್ಟು ಇಷ್ಟು ಜನ ಸೇರ್ತಿರಲಿಲ್ಲ. ಇದು ಇಷ್ಟು ಜನ ಸೇರಿದಂದ್ರಲ್ಲಿ ಒಬ್ಬ ಅಮಾಯಕ ಅಂತ ಹೇಳಿಕೊಂಡು ಮಾತ್ರ, ಯಾರೋ ಒಬ್ಬ ರೋಡಿ ಸತ್ತರೆ ನಾವು ಅಷ್ಟು ಏನು ರಾಜ್ಯಕ್ಕೆ ಮಾಡಿಕೊಂಡು ಆ ರೀತಿ ನಾವು ಮಾಡ್ತಲ್ಲ. ನೋಡಿ, ಅಶ್ರಫ್ ಹತ್ಯೆ ಆಯಿತು, ಅಮಾಯಕರು. ನಾವು ಎಷ್ಟು ರೀತಿಯಲ್ಲಿ ಒಂದು ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ಒಂದು ಮರಣವನ್ನು ಅವರ ಮನೆಗೆ ನಾವು ಮುಟ್ಟಿಸ್ತೇವೆ. ಯಾಕೆಂದರೆ ಬೇಡ, ನಮಗೆ ಶಾಂತಿ ಬೇಕು. ಯಾಕೆ ಇಲ್ಲಿ ಕೋಮು ಗಲಭೆ ನೋಡಿ ನೋಡಿ ಸಾಕಾಗಿದೆ. ಎಷ್ಟು ವರ್ಷದಿಂದ ಕೋಮು ಗಲಭೆ 2005-6 ಅಂದ್ರೆ ಇಲ್ಲಿ ದಕ್ಷಿಣ ಕನ್ನಡ ಕೋಮು ಗಲಭೆ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೆ ಶಾಂತಿ ಬೇಕು. ಸರ್ಕಾರ ಸರ್ಕಾರನೇ, ಅದು ಬೇರೆ. ನಾವು ನಮ್ಮ ಜಿಲ್ಲೆಯಲ್ಲಿ ನಾವು ಸೌಹಾರ್ದಕ್ಕೆ ಇರಬೇಕಾದ್ರೆ ಇಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವುದಂತ ಅವರು MLA ಅವರು ಅಲ್ವಾ. ಈ ಬಜರಂಗ ದಳ ಅವರು ಎಲ್ಲರೂ ಕೂಡ ಈ ರೀತಿ ವರ್ತನೆ ಮಾಡುವ ಅವರು ಶಾಂತಿ ಕಲ್ಪನೆ ಮಾಡಬೇಕು. ಈಗ ತಾವು ಗೊತ್ತ, ನೈಟ್ ನೈಟ್ ಇಲ್ಲಿ ಓಪನ್ ಆಗಬೇಕಂತ ಅಸೆಂಬ್ಲಿಯಲ್ಲಿ ಕೂಗ್ತಾ ಇದ್ದಾರೆ. ಯಾಕೆ ಇಲ್ಲಿ ನೈಟ್ ನೈಟ್ ಬೇಕು ಈ ರೀತಿ ಮಾಡಲಿಕ್ಕೆ? ಆಗಿರುವಾಗ ಸರ್ಕಾರಕ್ಕೆ ನಾವು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕೆಂದರೆ ನಾವು ನಮ್ಮ ಮುಖ್ಯಮಂತ್ರಿಯವರು ಕೂಡ ನಿನ್ನೆ ಅವರಿಗೆ ಮಾತನ್ನು ಹೇಳಿದ್ದೇವೆ, ಈ ರೀತಿ ಬೇಡದ ಸ್ಪೀಚನ್ನು ಮಾಡ್ತಾ ಇದ್ದಾರೆ, ಅವರ ಬಂಧನ ಆಗ್ತಾ ಇಲ್ಲ, ಬರೀ FIR ಮಾಡ್ತಾ ಇದ್ದಾರೆ ಇಲ್ಲಿಯ ಪೊಲೀಸವರು. ಅದನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಿದ್ದು SIT ಒಂದು ರಚನೆ ಮಾಡ್ತಾ ಅಂತ ಆವತ್ತು ನಮ್ಮ ಸರ್ಕಾರ ಬಂದ ಕೂಡಲೇ ಪರಮೇಶ್ವರರು ಮತ್ತು ಇಲ್ಲಿಯ ಜಿಲ್ಲೆಯ ಮುಖಂಡರು ಹೇಳಿದ್ದಾರೆ. ಇಷ್ಟು ತನಕ ಅದು ಕೂಡ ರಕ್ಷಣೆ ಆಗಲಿಲ್ಲ, ಅದು ಕೂಡ ಇಮಿಡಿಯೇಟ್ ರಕ್ಷಣೆ ಆಗಬೇಕು. ಮತ್ತು ಮುಂದಿನ ದಿವಸದಲ್ಲಿ ಯಾರಾಗಲಿ, ಯಾಕಂದರೆ ಈಗ ನಾವು ಹೇಳುವ ರೀತಿಯಲ್ಲಿ ಪೊಲೀಸವರು ಹೇಳಿದ ಒಂದೊಂದು ಏನೋ ಹೊಸ ಕಾನೂನು ಆಗಿದೆ ಕೇಂದ್ರ ಸರ್ಕಾರದಿಂದ, ಏನೋ BNS ಅಲ್ಲಿ ಎಂಥ ಒಂದು ಕಾನೂನು ಬಂದಿದೆ, ಅದರಲ್ಲಿ ಯಾರು ಪ್ರೋಕ್ ಮಾತಾಡಿದರೆ, ಪ್ರಚೋದನ ಭಾಷಣ ಮಾಡಿದರೆ ಅವರನ್ನು ಬಂಧನ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಅದೇ ರೀತಿ ನಿನ್ನೆ ಎಲ್ಲ ನಮ್ಮ ಯುವಕರೆಲ್ಲ ಸೇರಿಕೊಂಡು ಶರಣ್ ಪಂಪನನ್ನು ಬಂಧನ ಮಾಡಬೇಕಂತ ಹೇಳಿದರು, ಅವರು ಬಂಧನ ಮಾಡಿದರು, ತಕ್ಷಣ ಬಿಡುಗಡೆ ಆಯಿತು. ಅದಕ್ಕೆ ನಾನು ಹೇಳೋದು ಅದು ಬೇಡ ಇತ್ತು. ಯಾಕೆಂದರೆ ಅದು ಬೇಡ ಇತ್ತು, ಅವರ ಬಂಧನ ಬೇಡ ಇತ್ತು, ಅವ್ರ ಬಿಡುಗಡೆ ಕೂಡ ಬೇಡ ಇತ್ತು. ಯಾಕೆಂದರೆ ಬರೇ ಹೆಸರಿಗೋಸ್ಕರ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ. ಆಗಿರುವಾಗ ನಮ್ಮ ಜಿಲ್ಲೆ ನಾಯಕರ ಹತ್ರ ಕೂಡ ಹೇಳ್ತಾ ಇದ್ದೇನೆ. ಮತ್ತು ನೀವು ಎಲ್ಲರೂ ಕೂಡ ಒಂದು ಇದು ಈ ಮ್ಯಾಟ್ರನ್ನು ಸೀರಿಯಸ್ ಆಗಿ ತಗೊಳ್ಬೇಕು.
ನಾವು ಇಲ್ಲಿ IGಯನ್ನು ಭೇಟಿ ಮಾಡಿದೆವು. ಈ ಕೊಲೆ ಏನು ನಡೆಯಿತು, ಆ ನಂತರ ನಾವು ಇಲ್ಲಿ ಈ ಜಿಲ್ಲೆಯಲ್ಲಿ IGಯನ್ನು ಭೇಟಿ ಮಾಡಿದೆವು. ಭೇಟಿ ಮಾಡಿ ನಾವು ಹೇಳಿದೆವು, ಇಲ್ಲಿ ಅಹಿತಕರ ಘಟನೆ ನಡೆಯುತ್ತದೆ, ಯಾವುದಾದ್ರೂ ಒಂದು ಜೀವವನ್ನು ತೆಗೀಲೇಬೇಕಂತ ಹೇಳಿ ಹುಚ್ಚುನಾಯಿಯ ರೀತಿಯಲ್ಲಿ ಇವರು ತಿರುಗ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಿ 4-5 ಗಾಡಿಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಿರುಗ್ತಾ ಇದೆ, ಹಳ್ಳಿ ಪ್ರದೇಶಗಳಲ್ಲಿ ತಿರುಗ್ತಾ ಇದೆ ಅಂತ. ಆದರೆ ಇವರಿಂದ ಯಾವುದೇ ಆದಂಥ ಕ್ರಮ ಕೈಗೊಳ್ಳಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಅದು ಸಾಧ್ಯ ಆಗಿದ್ದಿದ್ರೆ ಇವತ್ತು ರಹೀಮ್ ಅನ್ನುವಂಥ ಒಂದು ಅಮಾಯಕನ ಕೊಲೆ ಇವತ್ತು ನಮಗೆ ಕಾಣುವಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲಿ Congress ಸರ್ಕಾರ ಇದೆ, ಇಲ್ಲಿ ಪೊಲೀಸ್ ಇಲಾಖೆ ಇದೆ, ನಿರಂತರವಾಗಿ ಈ ಸಮುದಾಯವನ್ನು ಕೊಲೆ ಮಾಡ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಈ ಜಿಲ್ಲೆಯ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂಥ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನು ಬಂಧಿಸಿದ್ರೆ ಆಗುವುದಿಲ್ಲ. ಯಾರು ಇದು ಈ ಕೆಲಸದಲ್ಲಿ ಕೈ ಜೋಡಿಸಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದ್ದಾರೆ ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂಥ ಒಬ್ಬ ಸಂಘ ಪರಿವಾರದ ಭಾಷಣಗಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು. ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ A1 ಆರೋಪಿ ಏನಿದ್ದಾನೆ ಕುಮ್ಡೆಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪೆಲನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನು ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡುವಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು ಇಲ್ಲಿ? ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, DKಶಿ ಅವರು ಬರ್ತಾರೆ, ಧಾರ್ಮಿಕ ಏನು ಕಾರ್ಯಕ್ರಮಗಳ ವೇದಿಕೆಗಳಿಗೆ ಹತ್ತಾರೆ. ಇದುವರೆಗೆ ಒಂದು ಪರಿಹಾರವನ್ನು ಘೋಷಿಸಲಿಕ್ಕೆ ಇವರಿಂದ ಆಗಲಿಲ್ಲ. ತನಿಖಾ ಸಂಸ್ಥೆಯನ್ನು ತನಿಖಾ ನಿಯೋಗವನ್ನು ಘೋಷಿಸಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ಇಲ್ಲಿನ ನ್ಯಾಯಯುತವಾದಂತಹ ಸಂವಿಧಾನಾತ್ಮಕವಾದಂತಹ ಹೋರಾಟ ಏನಿದೆ ಅದನ್ನು ನಾವು ಶಕ್ತಗೊಳಿಸ್ತೇವೆ. ಈ ಜಿಲ್ಲೆಯ ಜನರು ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಆವಾಗ ನೀವು ನಮ್ಮನ್ನು ತಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಬಾರ್ದು ಅನ್ನೋದಾಗಿದೆ ನಮಗೆ ಪೊಲೀಸ್ ಇಲಾಖೆಯೊಂದಿಗೆ ಈ ಸರ್ಕಾರದೊಂದಿಗೆ ಹೇಳಿಕ್ಕಿರುವಂತಹದ್ದು. ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿದ್ದಂತಹ ಅಭ್ಯರ್ಥಿ ಇಲ್ಲ, ನಿನ್ನೆ ಬರಲಿಲ್ಲ, ಇದುವರೆಗೆ ಬರಲಿಲ್ಲ. ಇಲ್ಲಿ MLCಗಳಿದ್ದಾರೆ Congress ಇದ್ದು, ಇದುವರೆಗೆ ಭೇಟಿ ನೀಡಲಿಲ್ಲ. ಈ ಸಮುದಾಯ ಇದೇ ರೀತಿ ಮೌನ ವಹಿಸಿದ್ರೆ, ಈ ಸಮುದಾಯ ಇದು ಶಾಂತಿ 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 ಅಂತೇಳಿ ಸುಮ್ಮನೆ ಕೂತ್ರೆ ಇನ್ನೂ ಕೂಡ ಜೀವಗಳನ್ನು ಇವರು ತೆಗೀತಾರೆ. ಮನೆಯ ಊರಿನ ಕೇರಿಗೆ ಬಂದು ಕೊಲ್ತಾ ಇದ್ದಾರೆ, ನಾಳೆ ಮನೆಗೆ ನುಗ್ಗಿಯೂ ಕೂಡ ಇವರು ಕೊಲ್ತಾರೆ, ಇವರು ಜೀವನ ತೆಗೀತಾರೆ.
ಮಂಗಳೂರಿನಲ್ಲಿ ನಡೆದಂತಹ ಈ ಅಮಾಯಕ ಕೃತ್ಯ ನಿಜಕ್ಕೂ ಖಂಡನೀಯ. ಎಲ್ಲ ಮುಸಲ್ಮಾನರು ಖಂಡಿಸುವಂತಹ ಒಂದು, ಜನಸಾಮಾನ್ಯರು ಕೂಡ ಖಂಡಿಸಬೇಕಾದಂತಹ ಒಂದು ಕೃತ್ಯವಾಗಿದೆ ಮಂಗಳೂರಿನಲ್ಲಿ ನಡೆದದ್ದು. ಇದಕ್ಕೆ ಉತ್ತರವಾಗಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಇವತ್ತು ಟ್ವೀಟ್ ಮಾಡುತ್ತಾರೆ ನಿನ್ನೆ ರಾತ್ರಿ, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ನಾನು ಜಿಲ್ಲಾ ನಾಯಕರುಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ ಅಂತ. ನಿಜಕ್ಕೂ ಇದು ಹಾಸ್ಯಾಸ್ಪದವಾಗಿದೆ. ಕಾರಣ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನೀವು ಸೋತಿದ್ದೀರೆಂಬುದಕ್ಕೆ ನಿದರ್ಶನವಾಗಿದೆ ನಿಮ್ಮ ಟ್ವೀಟ್. ಕಾರಣ, ಇಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಿದರೆ ನೀವು ಯಾವುದೇ ರೀತಿಯ ಟ್ವೀಟ್ ಮಾಡಬೇಕಾದ ಅಗತ್ಯ ಇಲ್ಲ. ನಾನು ತಪ್ಪು ಮಾಡಿದರೆ ತಪ್ಪು ಮಾಡಿಲ್ಲ ಮಾಡಿಲ್ಲ ಎಂದು ಮತ್ತೊಬ್ಬರಿಗೆ ಹೇಳಿಕೊಡುವ ರೀತಿಯಲ್ಲಿ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುವ್ಯವಸ್ಥೆಯನ್ನು ಹದಗೆಟ್ಟಿರುವುದು ನಮ್ಮ ಇಲ್ಲಿನ ನಾಯಕರುಗಳಾಗಿದ್ದಾರೆ. ಉಸ್ತುವಾರಿ ಸಚಿವರುಗಳು, ರಾಜಕೀಯ ನಾಯಕರುಗಳು, ಇಲ್ಲಿನ ಸರ್ಕಾರವಾಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕಾರಣ, ಒಂದು ಸುವ್ಯವಸ್ಥೆ ಕಾಪಾಡುವಲ್ಲಿ ಮುತುವರ್ಜಿ ವಹಿಸಿದ್ದರೆ ಇಂತಹ ಪಾಪದ ಅಮಾಯಕ ವ್ಯಕ್ತಿಗಳು ಇಲ್ಲಿ ಹತ್ಯೆವಾಗೋಕ್ಕೆ ಸಾಧ್ಯವಿರಲಿಲ್ಲ. ಯಾಕೆಂದರೆ ಪರ್ಮಿಷನ್ಗಳಿಲ್ಲದ ಅನೇಕ ಅನೇಕ ಸಭೆ ಸಮಾರಂಭಗಳಲ್ಲಿ ಯಾವುದೇ ರೀತಿಯ ಕಿಂಚಿತ್ತು ಚಿಂತೆ ಇಲ್ಲದೆ ಉದಾತ್ತವಾದ ಮಾತುಗಳನ್ನು ಮನುಷ್ಯರನ್ನು, ಪಾಪದ ಮನುಷ್ಯರನ್ನು ಎತ್ತಿಕಟ್ಟುವ ರೀತಿಯಲ್ಲಿ ಜಾತಿ ಜಾತಿ ಎಂಬ ಹೆಸರಿನಲ್ಲಿ ಪರಸ್ಪರವನ್ನು ಕಚ್ಚಾಡಲು ಪ್ರೇರಣೆಯನ್ನು ನೀಡುವಂತಹ ಭಾಷಣಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುವಾಗ ಯಾವುದೇ ರೀತಿಯ ನಮ್ಮ MLAಗಳಾಗಿರಲಿ ಅಥವಾ ಜಿಲ್ಲಾಡಳಿತೆಯಾಗಿರಲಿ, ರಾಜ್ಯ ಗೃಹ ಸಚಿವರಾಗಿರಲಿ ಅಥವಾ ಸರ್ಕಾರವಾಗಿರಲಿ, ಇದಕ್ಕೆ ಹದ್ದು ಬಸ್ತಿಯಲ್ಲಿಟ್ಟಿದ್ದರೆ, ಕಠಿಣ ಕ್ರಮ ಕೊಡ್ತಿದ್ದರೆ ಇಂದು ಅಬ್ದುಲ್ ರಹಮಾನನ ಹೆಣ ಬೀರುತ್ತಿರಲಿಲ್ಲ, ಬರ್ಬರವಾಗಿ ಹತ್ಯೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮಧ್ಯಾಹ್ನ ಹೊತ್ತಿಗೆ 3 ಗಂಟೆಗೆ ನಮ್ಮ ಮನುಷ್ಯರು ಸಹಜವಾಗಿ ನಡೆಯಲು ಅಸಾಧ್ಯವಾಗಿದೆ. ಗಾಂಧೀಜಿಯವರು ಹೇಳಿದ ಮಾತು ನಮಗೆ ಗೊತ್ತಿದೆ, ಒಬ್ಬ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ನಡೆದರೆ, ಒಂದು ಸ್ವತಂತ್ರವಾಗಿ ಒಂದು ಮಹಿಳೆ ನಡೆದರೆ ಆವತ್ತಾಗಿದೆ ಭಾರತ ಸ್ವತಂತ್ರವಾದದ್ದು ಎಂದು ಹೇಳಿದ ಮಾತು ಇಲ್ಲಿ ಗಮನಾರ್ಹ. ಮಧ್ಯಾಹ್ನ ಹೊತ್ತಿಗೆ, ಬಿಸಿಲಿರುವ ಹೊತ್ತಿಗೆ ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ನಡೆಯಲು ಅಸಾಧ್ಯವಾಗಿದೆ. ರಾಜಕಾರಣಿಗಳೇ, ರಾಜ್ಯ ನಾಯಕರುಗಳೇ, ಗೃಹ ಸಚಿವರೇ, ತಮಗೆ ಯಾವುದಾದರೊಂದು ಇಲ್ಲಿನ ರಾಜಕೀಯ ಬೇಳೆಯನ್ನು ಬೇಳಿಸುವ ನಿಯತ್ತುಗಳಿದ್ದರೆ, ಉದ್ದೇಶವಿದ್ದರೆ ಅದು ತಮ್ಮ ಮನೆಯಲ್ಲಿಟ್ಟುಕೊಳ್ಳಬೇಕು. ಇಲ್ಲಿನ ರಾಜ್ಯಗಳು, ಇಲ್ಲಿನ ಜನತೆ, ಜನಸಾಮಾನ್ಯರು ಎಚ್ಚೆತ್ತುಕೊಂಡಿದ್ದಾರೆ. ಮುಂದೊಂದು ದಿನ ಇದಕ್ಕಾಗಿ ಕಠಿಣವಾದ ಕ್ರಮವನ್ನು ಗೊಂಡದೆ ಇಲ್ಲಿ ಬರುವಂತಹ ಅಹಿತಕರ ಘಟನೆಗೆ ಸಾಕ್ಷಿಯಾಗುವ ಭಾಷಣಗಳನ್ನು ನಿಲ್ಲಿಸದಿದ್ದರೆ ಮುಂದೊಂದು ದಿನ ತಮ್ಮನ್ನು ಕೂಡ ಮನೆಯೊಳಗೆ ಕೂಡಿ ಹಾಕಬೇಕಾದ ಅನಿವಾರ್ಯತೆ ಇದೆ.
ಹಾಗೆಯೇ ಇದರ ಮುಂದುವರಿದ ಭಾಗವಾಗಿ ಬಚ್ಪೆ ಚಲೋ VHP ಹಾಗೂ ಬಜರಂಗ ದಳ ಬಚ್ಪೆ ಚಲೋ ಎಂಬ ಒಂದು ಕಾರ್ಯಕ್ರಮವನ್ನು ಪರ್ಮಿಷನ್ ಇಲ್ಲದೆ ಹಮ್ಮಿಕೊಂಡಿದ್ದು, ಅಲ್ಲಿ ಕಾರ್ಕಳದ ಅವರು ನಾವು ಹೇಗೆ ಇದರ ಪ್ರತೀಕಾರವನ್ನು ತೀರಿಸಲಿಕ್ಕಿದ್ದೇವೆ ಎಂಬುದನ್ನು ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಈ ಎಲ್ಲ ಕಾರಣಗಳಿರುವಾಗ ಅವರನ್ನು ಬಂಧಿಸದೇ ಇರುವಂಥದ್ದು, ಅವರ ಮೇಲೆ ಪ್ರಕರಣಗಳನ್ನು FIR ಅನ್ನು ದಾಖಲಿಸದೇ ಇರುವಂಥದ್ದು ಒಂದು ಅಮಾಯಕ ಜೀವಿಯ ಮರಣ ಆಗಿದೆ. ಇಲ್ಲಿಯ ಪೊಲೀಸ್ ಇಲಾಖೆ, ಇಲ್ಲಿಯ ಜಿಲ್ಲಾಡಳಿತ ಹಾಗೂ ಕರ್ನಾಟಕ ಸರ್ಕಾರ ನೇರ ಹೊಣೆ ಹೊರಬೇಕು. ನಾವು ಪೊಲೀಸ್ ಇಲಾಖೆಯ ಮೇಲೆ ಇಟ್ಟಂತಹ ಭರವಸೆ ಅದು ಹುಸಿಯಾಗ್ತಾ ಇದೆ. ಅದು ಹುಸಿಯಾಗದಾಗೆ ನೋಡಿಕೊಳ್ಬೇಕಾದಂತಹ ಜವಾಬ್ದಾರಿ ಇಲ್ಲಿಯ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತದ್ದು. ಇಲ್ಲಿಯ ಗೃಹ ಮಂತ್ರಿ ಆದಂತಹ ಪರಮೇಶ್ವರ್ ಅವರು ಈ ಕೂಡಲೇ ರಾಜೀನಾಮೆಯನ್ನು ನೀಡಬೇಕಂತ ಹೇಳಿ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.